ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು ಶರಣು ಶರಣಾರ್ಥಿ ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕಾಲಹಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಅಂಬಿಕಾ ವೀಕ್ಷಕರೇ ನೀವು ಇತ್ತೀಚಿನ ದಿನಗಳಲ್ಲಿ ಆದರೂ ಮಾತಾಡ್ತಾ ಕೇಳಿ ನೋಡಿ ನಿಮಗೆ ಹಳೆ ಕಾಲದ ಅಡುಗೆ ಬರುತ್ತಾ ಅಂತ ಇಲ್ಲ ಎಷ್ಟೇ ಟ್ರೈ ಮಾಡಿದ್ರು ಆ ಕಾಲದ ಆ ರುಚಿ ಬರ್ತಾ ಇಲ್ಲ ಅಂತಾನೆ ಹೇಳ್ತಾರೆ ನಿಜ ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ ಆರೋಗ್ಯ ಪೂರ್ಣವಾಗಿರುತ್ತಿದ್ದವು ಇತ್ತೀಚಿನ ದಿನಗಳಲ್ಲಿ ನೀವು ಯಾರಿಗೆ ಕೇಳಿ ನೋಡಿ ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡ್ಕೊಳ್ತಾ ಇರೋ ಅಡುಗೆಗಳು ಬನ್ನಿ ವೀಕ್ಷಕರೇ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ ಅಡುಗೆ ಎಂದರೆ ಹೇಗಿರಬೇಕು ಅಡುಗೆ ಎಂದರೆ ಮನೆ ಪೂರ್ತಿ ಗಮಗಮ ಅನ್ನುವಂತಿರಬೇಕು ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು ಅಡುಗೆ ಎನ್ನುವುದು ಒಂದು ಕಲೆ ಕೈಗುಣ ಎಂದು ಹೇಳುತ್ತಾರೆ ನಿಜ ಅಂತಹ ಸವಿರುಚಿ ಅಡಿಗೆಯನ್ನು ಮಾಡಲು ಇಂದು ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಿತ್ಯಾ ದೀಕ್ಷಿತ್ ಅವರು ಅವರಿಗೆ ನಮ್ಮ ಕಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ ಶರಣು ಶರಣಾರ್ಥಿ ಮ್ಯಾಮ್ ಶರಣ ನಿತ್ಯಾರವರ ಎಲ್ಲಿಂದ ಬಂದಿರೋದು ನೀವು ನಾನು ಬೆಂಗಳೂರಿಂದ ಬೆಂಗಳೂರಿಂದ ಬೆಂಗಳೂರಲ್ಲಿ ಬನ್ಶಂಕರಿ ಬನ್ಶಂಕರಿ ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ ನುಚ್ಚಿನ ಉಂಡೆ ಮಾಡಿ ತೋರಿಸ್ತಾ ಇದ್ದೀರಾ ಓಕೆ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ಓಕೆ ಇದು ಕಡಲೆಬೇಳೆ ಬೇಳೆ ಒಂದು ತ್ರೀ ಅವರ್ಸ್ ಮುಂಚೆ ನೆನ್ಸಿಟ್ಕೋಬೇಕಿದು ಸರ್ ನೆನ್ಸಿಟ್ಕೊಂಡಿದ್ದೀನಿ ಆನಿಯನ್ ಚಾಪ್ ಮಾಡಿ ಇಟ್ಕೊಂಡಿರೋದು ಕೊತ್ತಂಬರಿ ಇದು ಕೊತ್ತಂಬರಿ ಕರಬೇವು ಮತ್ತೆ ತೆಂಗಿನ ತುರಿ ಮೆಣಸು ಮತ್ತೆ ಶುಂಠಿ ಇದು ಆನಿಯನ್ ಇದು ಗಾರ್ನಿಶಿಗೆ ಅಷ್ಟೇ ಮತ್ತೆ ಸಾಸ್ ಸಾಸ್ ಓಕೆ ಇವಾಗ ಶುರು ಮಾಡ್ಕೊಳ್ಳೋಣ ಮೊದಲನೇದಾಗಿ ನಿಮ್ಗೆ ಏನ್ ಬೇಕು ಮಿಕ್ಸಿ ಜಾರ್ ಕೊಡಿ ಫಸ್ಟ್ ಇದನ್ನ ರುಬ್ಕೊಳ್ಳಿ ಓಕೆ ಚಿಕ್ಕದ ಬೇಕಾ ದೊಡ್ಡದ ದೊಡ್ಡದ ಕೊಡಿ ಕೊಡ್ಲಾ ನಿತ್ಯಾರವರೇ ನೀವು ಏನು ಮಾಡ್ಕೊಂಡಿದ್ದೀರಾ ನಾನು ಆಂಟ್ರಪ್ರನರು ಓಕೆ ನನ್ನದು ಓನ್ ಪಾರ್ಲರ್ ಇದೆ ಅದರ ಜೊತೆ ನನ್ನ ಸ್ಪಿರಿಚುಯಲ್ ಹೀಲರ್ ಓಕೆ ಆಲ್ಸೋ ಐ ಆಮ್ ಅನ್ ಪ್ರೊಫೆಷನಲ್ ಮಾಡಲ್ ಮಿಸಸ್ ಏಷ್ಯಾ ವಿನ್ನರು ಮಸ್ಟರ್ ಅಲ್ಲಿ ಇಂಟರ್ನ್ಯಾಷನಲ್ ವಿನ್ನರು ಓಕೆ ಫ್ಯಾಷನ್ ಶೋಸ್ ಮಾಡ್ತಾ ಇರ್ತೀನಿ ರ್ಯಾಮ್ ಶೋಸ್ ಮಾಡ್ತಾ ಇರ್ತೀನಿ ಹಾಂ ವೆರಿ ನೈಸ್ ನಿತ್ಯ ಅವರೇ ಎಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇನ್ನಾಗಿ ಬಂದಿರೋದ ಹೌದು ಓಕೆ ಒಂದು ಪ್ರೌಡ್ ಮೂಮೆಂಟ್ ನೋಡಿ ವೀಕ್ಷಕರೇ ಇಂಟರ್ ಅಲ್ಲಿ ಮಾಡೆಲ್ಸು ಅವರು ಇವರು ಮನೇಲಿ ಅಡುಗೆ ಮಾಡಲ್ಲ ಅಂತ ತಿಳ್ಕೊಳ್ಳೇಬೇಡಿ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮನೇಲಿ ಅಡಿಗೆನೂ ಮಾಡ್ತಾರೆ ಹೊರ್ಗಡೆನೂ ನೋಡ್ಕೊಳ್ತಾರೆ ಕಡಲೆ ಬೆಳೆ ಹಾಕೊಂಡಿದೀನಿ ಮತ್ತೆ ಕೊಬ್ಬರಿ ತುರಿ ಒಂದು ಸ್ವಲ್ಪ ಆನಿಯನ್ ಹಾಕಿದೀನಿ ಇನ್ನೊಂದು ಸ್ವಲ್ಪ ಹಾಗೆ ಇದೆ ಇದು ಫಸ್ಟ್ ಗ್ರೈಂಡ್ ಓಕೆ ಡ್ರೈ ಆಗ ಹೌದು ಓಕೆ ಒಂದ್ ಸ್ವಲ್ಪ ನೀರು ಹಾಕಿ ಪರವಾಗಿಲ್ಲ ಗ್ರೈಂಡ್ ಮಾಡ್ಕೊಂಬ ఫస్ట్ ఇక్క హగే ఒకసలా హకో బిడ్లా నోడి ఇక సల్పా నీర్ హకో హ పేస్ట్ తర వంత కదా కక హంచు విగా తుంబా నైస్ గైక సల్పా పేస్ట్ తర ఇదస్ తర ఓకే ಸಾಕಷ್ಟು ಸಾಕು ಒಂದು ಮಿಕ್ಸಿಂಗ್ ಬೌಲ್ ಕೊಡಿ ಬೌಲ್ ಕೊಟ್ಬಿಡ್ಲ ಇದು ಸಾಕಾಗತ್ತ ಸಾಕು ಒಂದು ಒಂದು ಕೆಲಸ ಮಾಡೋಣ ನಾನು ಇದನ್ನು ಈ ಕಡೆಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ತೇನೆ ನಿಮಗೆ ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಓಕೆ ನನಗೆ ಈ ಸ್ಮಾಲ್ ಜಾರಲ್ಲಿ ಇದೆರಡು ಗ್ರೈಂಡ್ ಮಾಡಿ ಯಾವುದು ಹಸಿ ಮೆಣಸಿನ್ಕಾಯಿ ಓಕೆ ಹಸಿ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಮತ್ತು ಶುಂಠಿ ಕೊಡಿ ಅಂದ್ರೆ ಕೊತ್ತಂಬರಿ ಎಷ್ಟು ಒಂದು ಮೂರಿಂದ ನಾಲ್ಕು ನಾಲ್ಕು ಹ್ಞೂ ಆಮೇಲೆ ಇದು ಕೊತ್ತಂಬರಿ ಸೊಪ್ಪು ಎಷ್ಟು ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಇಷ್ಟಾಗಲ ಹಾಕಿ ಹಾಕಿ ಓಕೆ ಆಮೇಲೆ ಕರಿಬೇವು ಎಷ್ಟು ಹಾಕಬೇಕು ಅದೆಷ್ಟು ಹಾಕಿ ಹಾಕಿ ಅಷ್ಟು ಹಾಕ್ಲ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಬೇಕಾಗಿರೋರು ಅವ್ರಿಗೆ ಬೇಕಾದರೆ ಹಾಕೋಬಹುದು ಓಕೆ ಆನಿಯನ್ ಏನು ಬೇಡ ಆನಿಯನ್ ಬೇಡ ಓಕೆ ಇದಕ್ಕೀಗ ನಾವು ಕರಿಬೇವು ಕೊತ್ತಂಬರಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಂ ಓಕೆ ಇದೆಯಾ ಇದನ್ನು ಡ್ರೈ ಫ್ರೈ ಮಾಡ್ಕೋಬೇಕಾ ಇದು ಡ್ರೈ ಆಗಿ ಮಾಡ್ಕೋಬೇಕು ಇದು ಡ್ರೈ ಹಾಗೆ ಓಕೆ ನೋಡಿ ಇದು ಆಗಿದ್ಯಾ ಹಾಂ ಸಾಕು ಸಾಕಲ್ವಾ ಓಕೆ ಸೈಡಲ್ಲಿ ಇಟ್ಕೊಂಬಿಡೋಣ ಅಡಲ್ಲಿ ಇಟ್ಕೊಂಡು ಒಂದು ಸ್ಪೂನ್ ಕೊಡಿ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕಿ ದೊಡ್ಡ ಸ್ಪೂನ್ ಬೇಕು ಒಂದು ದೊಡ್ಡ ಸ್ಪೂನ್ ಇವಾಗ ಜನಗಳು ಅಂದ್ಕೊಂಡಿರ್ತಾರೆ ನಿತ್ಯ ಅವ್ರೆ ಮಾಡ್ಲಿಂಗ್ ಫೀಲ್ಡಲ್ಲಿದ್ದರೆ ಮನೆ ಕೆಲಸಗಳು ಅಡುಗೆಗಳು ಏನು ಮಾಡಲ್ಲ ಬರೀ ಓಡಾಡ್ಕೊಂಡಿರ್ತಾರೆ ಅಂತ ನೀವು ಆ ಮಾಡ್ಲಿಂಗ್ ಫೀಲ್ಡಲ್ಲೂ ಇದ್ಕೊಂಡು ಮತ್ತು ಸ್ಪಿರಿಚುವಲ್ ಹೀಲಿಂಗ್ ಮಾಡ್ತಾ ಇದ್ದೀನಿ ಅಂತಲೂ ಹೇಳಿದ್ರಿ ಮತ್ತು ಕುಕ್ಕಿಂಗು ಅಷ್ಟೇ ಮನೆಯಲ್ಲಿ ಇಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆಗಳು ಹೆಲ್ತಿ ಅಡುಗೆಗಳು ಮಾಡ್ತಾ ಇದ್ದೀರಾ ಹೇಗೆ ಎಲ್ಲ ಹೇಗೆ ನಿಭಾಯಿಸ್ತೀರಾ ಸಿ ಯಾರಿಗೆ ಆಗಲಿ ಫ್ಯಾಮಿಲಿ ಎಲ್ಲ ಫಸ್ಟು ಅವರು ನಮಗೆ ಸಪೋರ್ಟ್ ಮಾಡಿದ್ಮೇಲೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು ನಿಜ ಇದೆಲ್ಲ ನಮ್ಮದೊಂದು ಪ್ಯಾಷನ್ ಅಷ್ಟೇ ಏನಂತ ಹೇಳಿದ್ರೆ ಮನೇಲಿ ಮುಗಿಸ್ಕೊಂಡು ಆಮೇಲೆ ಏನಿದೆ ನಮ್ಮದು ನೋಡ್ಕೋಬೇಕು ನಿಜ ನಿತ್ಯ ಸೊ ಇದಕ್ಕೊಂಚೂರು ನೀರು ಕೊಡಲಾ ಓಕೆ ಪ್ರಾಪರ್ ಯಾವ ದೂರು ಅಂತ ನಾನು ಪ್ರಾಪರ್ ಶಿವಮೊಗ್ಗದವಳು ಶಿವಮೊಗ್ಗದ ಈಗ ಬ್ಯಾಂಗ್ಳೂರಲ್ಲಿ ಸೆಟ್ಲಾಯ್ ಆಫ್ಟರ್ ಮ್ಯಾರೇಜ್ ಬ್ಯಾಂಗ್ಳೂರಲ್ಲೇ ಸೆಟ್ಲಾಯ್ತು ಓಕೆ ಮನೆ ಯಾರಲ್ಲ ನಾನು ನನ್ನ ಹಸ್ಬೆಂಡು ಇಬ್ಬರು ಮಕ್ಕಳು ರೀಸೆಂಟಾಗಿ ನಮ್ಮ ತಾಯಿ ಎಕ್ಸ್ಪೈಡ್ ಆಗಲಿ ಸೊ ಸಾಯಿತು ಅಷ್ಟೇ ಎಕ್ಸ್ಪೈರ್ ಆಗಲಿ ಆ್ಯಕ್ಚುಲಿ ನಮ್ಮ ತಾಯಿ ನಿಮ್ಮ ಶೋದ ಅಭಿಮಾನಿ ಓಕೆ ಅವರು ಡೈಲಿ ನೋಡ್ತಾ ಇದ್ರು ಇವತ್ತು ನಾನು ಇಲ್ಲಿ ಬರಬೇಕಾದ್ರೆ ಮೇನ್ ರೀಸನ್ ಅವ್ರೆ ಅವರಿಗೆ ಒಂದು ಗೋಸ್ಕರನೇ ನಾನು ಬಂದಿರೋದು ತುಂಬ ಖುಷಿ ಆಯಿತು ನಿಮಗೆ ಆನ್ ರಿಯಲಿ ಸಾರಿ ಬಟ್ ಈ ಥರ ಕೇಳುವಾಗ ಬೇಜಾರು ಇದೆ ಇದ್ದಿದ್ರೆ ತುಂಬ ಖುಷಿನೂ ಪಡ್ತಾಯಿದ್ರು ಅನಿಸುತ್ತೆ ಈ ಒಂದು ಎಪಿಸೋಡನ್ನು ನಾವು ಅವರಿಗೋಸ್ಕರ ಇದು ಮಾಡೋಣ ನಿಮ್ಮ ಸ್ಟ್ರೆಂತ್ ಅದ್ರಲ್ಲೇ ಇರುತ್ತೆ ಇವು

ವಿನ್ ಆಗಿ ಬಂದ್ರಿ ಏಷ್ಯಾ ವಿನ್ನರಲ್ಲ ಹೌದು ಆಗಿ ಬಂದ್ರಿ ಅಂತ ಖುಷಿ ಆಯಿತು ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯೆನ್ಸ್ ಸಿ ಫಸ್ಟ್ ಆಫ್ ಆಲ್ ಇಂಡಿಯಾನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ವಾಕ್ ಮಾಡೋದೇ ಒಂದು ದೊಡ್ಡ ಪ್ರೌಡ್ ಫೀಲಿ ನಾವು ಇಂಡಿಯನ್ ಫ್ಲಾಗ್ ಇಟ್ಕೊಂಡು ಯಾವಾಗ ವಾಕ್ ಮಾಡ್ತೀವಿ ಅದು ಹೇಳಕ್ ಆಗಲ್ಲ ಎಕ್ಸ್ಪೀರಿಯನ್ಸ್ ಖುಷಿ ಆಗತ್ತೆ ತುಂಬಾ ಎಲ್ಲಾ ಕಂಟ್ರಿಯಿಂದಾನು ಬಂದಿದ್ರ ಹೌದು ಹೌದು ಎಲ್ಲಾ ಕಂಟ್ರೀಸ್ ಇಂದ ಬಂದಿದ್ರು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಒಂದೊಳ್ಳೆ ಗೂಸ್ ಮೂಮೆಂಟ್ಸ್ ಅದ್ರಲ್ಲಿ ವಿನ್ ಆಕೊಂಡ್ ಬಂದಿದ್ದು ಇನ್ನ ಒಂದು ಖುಷಿ ಮೂಮೆಂಟ್ ಖುಷಿ ಆಯ್ತು ನಿತ್ಯರವ್ರೆ ಅಲ್ಲ ಅಷ್ಟಕ್ಕೆ ಸೀಮಿತ ಆಗ್ದಲ್ಲ ಎಲ್ಲನೂ ಮೇಂಟೈನ್ ಇದ್ದೀರಾ ಫ್ಯಾಮಿಲಿ ಕುಕ್ಕಿಂಗ್ ಶೋ ಅಂತ ಅದರಲ್ಲಿ ಇದನ್ನು ಮಾಡ್ತಾ ಇದ್ದೀರಾ ಖುಷಿ ಆಗುತ್ತೆ ಈ ತರ ಇರ್ಬೇಕು ಹೌಸ್ ವೈಫ್ಸ್ ಎಲ್ಲಾನು ಮೇಂಟೈನ್ ಮಾಡಬೇಕು ಒಂದೇ ಅಂದ್ರೆ ಒಂದೇ ನನಗೆ ಕೆಲವರು ಅನ್ಕೊಳ್ತಾರೆ ನಾನು ವರ್ಕಿಂಗ್ ವುಮೆನ್ ನನಗೆ ಅಡಿಗೆ ಮಾಡಕ್ ಬರಲ್ಲ ನನಗೆ ಏನಿಗೆ ಬರಬೇಕು ಅಂತ ಸಿ ಥರ ಇರಬಾರ್ದು ಎಲ್ಲಾನು ಮಾಡ್ಬೋದು ನಾವು ನಮ್ಮ ಟೈಮ್ ಆ ತರ ಇಟ್ಕೊಂಡ್ರೆ ಮಾಡ್ಬೋದು ಮಾಡಬಹುದು ಈಗ ಮಿಕ್ಸ್ ಆಗಿದೆ ಮಿಕ್ಸ್ ಮಿನಿಟ್ಸ್ ನೆನಿಬೇಕು ಇದು ಫೈವ್ ಮಿನಿಟ್ಸ್ ನೆನಿಬೇಕು

ಹಾಂ ಇಲ್ಲ ಇದು ಇಡ್ಲಿ ಪಾತ್ರೆಗೆ ಹಾಕೊಳ್ಳೋಕ್ಕೆ ಯಾಕೆ ಅಂತ ಹಾಂ ಹಾಕಿ ತುಂಬ ಬೇಕಾ ಸ್ವಲ್ಪ ಹಾಕಿ ಇಲ್ಲ ಹೇಳಿದರೆ ಅದು ಬಿಟ್ಕೊಳಲ್ಲ ಅಂಟ್ಕೊಂಬಿಡತ್ತೆ ಓಕೆ ಆಯಿಲ್ ಹಾಕಿದ್ರೆ ಅದು ಅಂಟ್ಕೊಳಲ್ಲ ಹೌದಾ ಸಾಕಾ ಮಕ್ಕಳು ಏನು ಮಾಡಬೇಡ ನನ್ನ ಹಸ್ಬೆಂಡೂ ಒಂದು ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದಾರೆ ಹ್ಯಾಂಡಲ್ಸ್ ಕಂಪ್ಲೀಟ್ ಸೌತ್ ಇಂಡಿಯಾ ಸೊ ಸ್ವಲ್ಪ ಟ್ರಾವೆಲಿಂಗು ಇರ್ತಾರೆ ನನ್ನ ಮಗ ಬಂದು ಈಗ ಸೆವೆಂತ್ ಸ್ಟ್ಯಾಂಡರ್ಡು ಮಗಳಿಗೆ ಮೂರು ವರ್ಷ ಚಿಕ್ಕ ಚಿಕ್ಕ ಸೊ ಇದನ್ನು ನೀವು ಹೆಂಗ್ ಬೇಕಾರು ಮಾಡ್ಕೋಬೋದು ತಟ್ಕೋಬೋದು ಬಟ್ ನಾನು ಇದನ್ನು ಸ್ವಲ್ಪ ಈ ಶೇಪಲ್ಲಿ ಮಾಡ್ತಿದ್ದೀನಿ ಏನಕ್ಕೆ ಅಂದರೆ ನುಚ್ಚಿನುಂಡೆ ಅತೆಂಟಿಕೇಟೆಡ್ ನುಚ್ಚಿನುಂಡೆ ಈ ಶೇಪಲ್ಲಿ ಇರೋದು ಓಕೆ ಇಲ್ಲ ನೀವು ಈಗ ವಡೆ ಥರನೂ ತಟ್ಕೊಳ್ಬೋದು ಇಟ್ಸ್ ಅಪ್ ಟು ದನ್ ಯಾವ ಥರ ಬೇಕಾದರೂ ಮಾಡ್ಕೊಂಡು ನುಚ್ಚಿನುಂಡೆ ಹೌದು ಓಕೆ ಓಕೆ ಹೇಗೆ ನಿತ್ಯ ನೀವು ಪ್ರೊಫೆಷ್ನಲಿ ಈ ಫೀಲ್ಡಿಗೆ ಬರಬೇಕು ಅಂತ ಮಾಡ್ಲಿಂಗ್ ಫೀಲ್ಡಿಗೆ ಬರಬೇಕು ಅಂತ ಏನು ಇನ್ಸ್ಪಿರೇಷನ್ ನಿಮಗೆ ಚಿಕ್ಕ ವಯಸ್ಸಿಂದನೂ ಫ್ಯಾಷನ್ ವಾಕು ಅಂದ್ರೆ ಅದೇನೋ ಒಂದು ಹೆಣ್ಮಕ್ಳು ಅಂದ್ರೆ ಸಾಮಾನ್ಯ ಇರುತ್ತದ ಹೌದು ಅದೇ ಇರ್ತಿತ್ತು ನಾನ್ ಬಾಟಪ್ ಆಗಿದ್ದೆಲ್ಲ ಶಿವಮೊಗ್ಗದಲ್ಲಿ ನಮ್ಮ ಟೈಮ್ ಅಲ್ಲಿ ಅವೆಲ್ಲ ಇರ್ಲಿಲ್ಲ ಇರ್ಲಿಲ್ಲ ನಿಜ ಇದಕ್ಕೂ ಒಂದ್ ಸ್ವಲ್ಪ ಆಯಿಲ್ ಓಕೆ ಹಾಕಿ ಕಡೆ ಇಟ್ಕೊಂಡ್ಬಿಡೋಣ ನಮ್ಮ ಕಾಲದಲ್ಲಿ ಮಾಡ್ಲಿಂಗು ಅದೆಲ್ಲ ಇರಲಿಲ್ಲ ಹೌದು ಅಲ್ವಾ ಸೊ ಅದು ಮದುವೆ ಆದಮೇಲೆ ಅದು ಸ್ಪೆಷಲಿ ಬ್ಯಾಂಗ್ಳೂರ್ ಎನ್ವಾರ್ಮೆಂಟಲ್ಲಿ ಸಾಕ ಬ್ಯಾಂಗ್ಳೂರ್ ಎನ್ವಾರ್ಮೆಂಟಲ್ಲಿ ಏನಾಯಿತು ಹೀಗೆ ಯಾರೋ ಹೇಳಿದ್ರು ನಾನು ಮಸ್ಸಸ್ ಸೌತ್ ಇಂಡಿಯಾ ನಡೀತಾ ಇದೆ ಹೋಗ್ಬಾ ಅಂತ ಹೇಳಿದ್ರು ಸರಿ ಆಯಿತು ನನಗೂ ಆ ಫೀಲ್ಡ್ ತುಂಬ ಇಂಟ್ರೆಸ್ಟ್ ಇತ್ತಲ್ಲ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ ಮಿಸ್ಸಸ್ ಸೌತ್ ಇಂಡಿಯಾ ಹೋದ್ವಿ ಆಕ್ಚುಲಿ ಹೇಳ್ಬೇಕಂದ್ರೆ ನಮಗೆ ಅಲ್ಲಿ ತುಂಬಾ ಡಿಸ್ಹಾರ್ಟ್ ಆಯ್ತು ತುಂಬಾ ಪಾಲಿಟಿಕ್ಸ್ ಇತ್ತು ಅದು ನೋಡಿ ಬಹಳ ಡಿಸ್ಹಾರ್ಟ್ ಆಗಿ ಅದು ಚಾಲೆಂಜ್ ತಗೊಂಡು ನಾನು ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಹತ್ಕೊಂಡ್ಬಂದ್ರೆ ವೆರಿ ನೈಸ್ ಕೇಳುವಾಗ ಯಾಕೆಂದ್ರೆ ಒಂದ್ಸಲ ಸಾಮಾನ್ಯ ಪ್ರಾಬ್ಲಮ್ಸ್ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀವಿ ಇದು ಈ ಫೀಲ್ಡ್ಗೆ ಬೇಡ ಇಲ್ಲಿ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಆಗ್ತಿದ್ದಂಗೆ ನಮಗೆ ಈ ಫೀಲ್ಡ್ಗೆ ಬೇಡ ಅಂತ ಬಟ್ ನೀವು ಅದನ್ನ ಚಾಲೆಂಜ್ ಆಗಿ ತಗೊಂಡು ಒಂಥರ ಪ್ರೌಡ್ ಫೀಲ್ ಆಗುತ್ತೆ ನೀವು ಅಲ್ಲೆಲ್ಲ ಹೋಗಿ ಆಗಿ ಬಂದಿದ್ದೀರಾ ಅಂತ ಕೇಳಿ ಖುಷಿ ಆಯ್ತು ಮತ್ತು ನೆಕ್ಸ್ಟ್ ಬೇರೆ ಲೈಕ್ ಎಲ್ಲ ವುಮೆನ್ಸ್ ವೈಫ್ಗಳು ಅವ್ರಿಗೆಲ್ಲ ನೀವೆಲ್ಲ ಒಂಥರ ಇನ್ಸ್ಪಿರೇಷನ್ ಮನೆಯಲ್ಲೇ ಇದ್ದಲೆ ಬಂದು ಈ ಥರ ಬಂದು ನಮಗೆ ತೋರಿಸೋದ್ರಿಂದ ಎಲ್ಲರಿಗೂ ಇರುತ್ತೆ ನಾನು ಹೋಗಿ ಅಲ್ಲಿ ಕುಕ್ಕಿಂಗ್ ಮಾಡಬೇಕು ಅಂತ ಅಂದರೆ ಸ್ಟೆಪ್ ತೊಗೊಳಲ್ಲ ಏಯ್ ಇಲ್ಲ ನಮ್ಮಂಥವ್ರಿಗೆ ಅಲ್ಲ ಅಂತ ಇಲ್ಲ ವೀಕ್ಷಕರೆ ನೋಡಿ ಹೆಣ್ಮಕ್ಳು ನೀವು ಮನೆಗೆ ಅಡುಗೆ ಮನೆಗೆ ಸೀಮಿತ ಅಲ್ಲ ಅಡುಗೆ ಮನೇಲಿ ಇದ್ರೂ ನೀವು ಮಾಡ್ತಿರೋ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆನ ನೀವು ಇಲ್ಲಿ ಬಂದು ಬಸವ ಚಾನಲಲ್ಲಿ ಮಾಡಿ ತೋರಿಸ್ಬೋದು ಹಾಗೆ ನಾವು ಬಸವ ಚಾನಲ್ ಅಂದ್ಮೇಲೆ ನೆನ್ಪು ಬಂತು ಆ ನೋಡ್ತಿರ್ತೀರ ನಿತ್ಯ ನಮ್ಮ ಚಾನಲ್ ಎಲ್ಲ ಹೌದು ನೋಡ್ತಾ ಇರ್ತೀರ ನಿಮ್ ಮಮ್ಮಿ ನೋಡ್ತಾರೆ ಫಾಲೋ ಮಾಡ್ತಾರೆ ಅಂತ ಕೇಳಿ ತುಂಬಾನೇ ಖುಷಿ ಆಯ್ತು ನೀವು ನೋಡಿದೀರಾ ಹೌದು ಕಾನಾವಳಿ ಎಲ್ಲ ನೋಡ್ತಿರ್ತೀರ ನೋಡ್ತಾ ಇರ್ತೀನಿ ನೋಡ್ತಾ ಇರ್ತೀರ ಹೌದು ನೋಡ್ತಾ ಇರ್ತೀನಿ ಅದೇ ನಾನು ಹೇಳ್ದಂಗೆ ನನ್ಗಿಂತ ನಮ್ ತಾಯಿ ದೊಡ್ಡ ನಿಮ್ಮ ಫಾಲೋವರ್ ಹೇಳ್ಬೇಕಂತ ಹೇಳಿದ್ರೆ ಅವ್ರು ಯಾವಾಗ್ಲೂ ಕುಕಿಂಗ್ ಶೋಸ್ ಎಲ್ಲ ನೋಡ್ತಾ ಇದ್ರು ಖುಷಿ ಆಗತ್ತೆ ಹೌದು ಹೌದು ಸಾಕು ಅಂದ್ರೆ ನೀವು ನಿಮ್ಗೆ ನಾನು ಇವಾಗ ನಿಮ್ಮ ಫ್ರೀ ಟೈಮಲ್ಲಿ ಏನ್ ಮಾಡ್ತೀರಾ ಅಂತ ನಾನು ಕೇಳಂಗಿಲ್ಲ ಯಾಕೆಂದ್ರೆ ನಿಮ್ಗೆ ಫ್ರೀ ಟೈಮ್ ಸಿಗೋದಿಲ್ಲ ಅನ್ಸುತ್ತೆ ಅಲ್ವಾ ಫುಲ್ ಬಿಸಿ ಹಾಗೇನಿಲ್ಲ ಆ್ಯಕ್ಚುಲಿ ಮಕ್ಕಳನ್ನ ಸ್ವಲ್ಪ ಆಚೆ ಕರ್ಕೊಂಡು ಹೋಗಿ ಪ್ರಿಫರ್ ಮಾಡ್ತೀನಿ ಫ್ರೀ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ಏಕೆಂದ್ರೆ ಅವ್ರಿಗೆ ಕರ್ಕೊಂಡು ಹೋಗ್ಬೇಕಲ್ಲ ನಮ್ಮ ಬಿಸಿಲಿ ನಾವಿದ್ಬಿಟ್ರೆ ಮಕ್ಕಳನ್ನ ನೋಡ್ತಾಲ್ವಾ ಹಾಗಾಗಿ ಅವರಿಗೇಂತ ವೀಕೆಂಡ್ ಡೆಡಿಕೇಟ್ ಮಾಡ್ಬಿಡ್ತೀವಿ ಸೊ ವೀಕೆಂಡ್ಸ್ ಅವ್ರನ್ನ ಆಚೆ ಕರ್ಕೊಂಡು ಹೋಗ್ಬೇಕು

ಓಕೆ ಈಗ ಇದನ್ನೆಲ್ಲ ಸ್ಟೀಮ್ ಮಾಡೋಕೆ ಇಟ್ಕೊಳ್ತೀನಿ ಓಕೆ ಇದ್ರ ಜೊತೆಗೆ ಚಟ್ನಿ ಸಾಸ್ ಏನಾದ್ರು ಹಾ ಜೊತೆಗೆ ಚಟ್ನಿ ಸಾಸು ಯಾವ ತರ ಚಟ್ನಿ ಬೇಕಾದ್ರು ನಿಮ್ಗೆ ಯೂಶ್ವಲಿ ಯಾವ ತರ ಲೈಕ್ ಆಗುತ್ತೆ ಮಿಂಟಿಂದ ಆಗಿರ್ಬೋದು ಅಥವಾ ಬರೀ ಕೊರಿಯಾಂಡರ್ ಆಗ್ಬೋದು ಮಕ್ಳಿಗೆ ಬರೀ ಸಾಸ್ ಅದ್ರ ಮಯೋನೀಸು ಏನ್ ಬೇಕಾದ್ರು ಏನು ಬೇಕಾದ್ರೆ ಸೊ ಈಗ ಒಂದು ಟ್ವೆಂಟಿ ಮಿನಿಟ್ಸ್ ಆಗಬೇಕಿದೆ ಇದು ಬೇಯಲಿಕ್ಕಾ

ಸೊ ನಾನು ನಿಮಗೆ ಆಗ್ಲೇ ಹೇಳ್ದಂಗೆ ನಾನು ಆನಿಯನ್ ಯೂಸ್ ಮಾಡಿದೀನಿ ಇದಕ್ಕೆ ಬಟ್ ನೀವು ಇದಕ್ಕೆ ಸಬ್ಬಸ್ಗೆ ಸೊಪ್ಪನ ಕೂಡ ಚಾಕ್ ಮಾಡಿ ಹಾಕೋಬಹುದು ಸೊ ಕ್ಯಾರೆಟ್ ಕೂಡ ತುರ್ದು ಹಾಕೋಬಹುದು ಇದಕ್ಕೆ ಏನ್ ಬೇಕಾದ್ರೂ ಆಡ್ ಮಾಡ್ಕೋಬಹುದು ನಿಮಗೆ ಹೇಗೆ ಬೇಕು ಹಾಗೆ ಆ್ಯಡ್ ಮಾಡ್ಕೋಬಹುದು ಈವ್ನಿಂಗು ಓಕೆ ಚಿಕ್ಕದಾಗೆ ನಮ್ಮ ವೀಕ್ ಚೆಕರಿಗೆ ಈಗ ಮನೆಯಲ್ಲೇ ಇರುವಂಥ ಹೌಸ್ ವೈಫ್ಗಳಿಗೆ ಹೊರಗಡೆ ಬರಬೇಕು ಇರುತ್ತೆ ಬರೋ ಧೈರ್ಯ ಇರೋಲ್ಲ ಈಗ ಈ ಕಡೆ ಬಂದರೆ ಫ್ಯಾಮಿಲಿ ಇದು ಮಾಡ್ಬೋದಾ ಆ ಈ ಕಡೆ ಅಡುಗೆ ಮಾಡೋದು ಬಿಡೋದ ಅಂತ ನೀವು ಇವಾಗ ಅಡುಗೆನೂ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಅಂತ ಕೇಳಿ ತುಂಬ ಖುಷಿಯಾಯಿತು ಅವ್ರಿಗೆ ಏನು ಟಿಪ್ಸ್ ಕೊಡ್ತೀರಿ ಓಕೆ ಫಸ್ಟ್ ಏನಂತ ಹೇಳಿದ್ರೆ ನಾನು ಹೇಳೋದು ನಾವು ಮಾಡೋ ಕರ್ತವ್ಯನ ನಾವು ಫಿನಿಶ್ ಮಾಡಿದ್ರೆ ಯಾರು ನಮಗೆ ಬಿಟ್ ತೋರ್ಸಲ್ಲ ನಿಜವಾಗ್ಲು ಸೊ ನಾವ್ ಮಾಡೋ ಕೆಲಸ ಏನಿದೆ ಅದನ್ನ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿ ಬಂದುಬಿಟ್ಟು ನಮಗೇನು ನಮ್ಮ ಪ್ಯಾಷನ್ ಇದೆ ಅಥವಾ ನಮ್ದು ಏನು ನಮಗೆ ಮಾಡಬೇಕಂತದ ಅದ್ರ ಕೂಡ ಗಮನ ಕೊಡೋಣ ಕೊಡೋಣ ಅಂತ ಅಲ್ವಾ ನಮ್ಮ ಹಾಬಿನ ಬಿಡೋದು ಬಿಡೋದು ಬೇಡ ಖಂಡಿತ ಬಿಡೋದು ಬೇಡ ಫಸ್ಟು ನಮ್ದು ಏನಿದೆ ನಮ್ಮ ಕೆಲಸ ಮಾಡಿದ್ರೆ ಯಾರು ಬಂದುಬಿಟ್ಟು ನೀನು ಮಾಡಿಲ್ಲ ಅಂತ ಅನ್ನೋ ಥರ ನಾವು ಇಟ್ಕೋಬಾರ್ದು ಹೋಗಿ ಅವಾಗ ನಮಗೆ ಕರೆಕ್ಟಾಗಿರೋ ಟೈಮು ಸಿಗುತ್ತೆ ಮನೆ ಕರ್ತವ್ಯನೂ ಹೊರ್ಗಡೆನೂ ವರ್ಕನ್ನು ಎಲ್ಲ ಬ್ಯಾಲೆನ್ಸಾಗಿ ನಡೆಸ್ಕೊಂಡು ಹೋದ್ರೆ ಎಲ್ಲನೂ ಇಟ್ಟು ಎಲ್ಲನೂ ಖುಷಿ ಆಯಿತು ನಿತ್ಯರವರೇ ನಿಮ್ಮ ಇದನ್ನೆಲ್ಲ ಕೇಳಿ ಒಳ್ಳೊಳ್ಳೆ ಟಿಪ್ಸ್ ಕೊಟ್ರಿ ಮತ್ತೆ ಇನ್ಸ್ಪಿರೇಷನ್ ನಿಜವಾಗ್ಲೂ ಖುಷಿ ಆಗುತ್ತೆ ಮತ್ತು ಏನೆಲ್ಲ ಮಾಡಿದ್ದೀರಾ ನೀವು ಲೈಕ್ ಮಾಡಲಿಂಗ್ ಬಿಟ್ಟು ಬೇರೆ ಏನೆಲ್ಲ ಹಾಬಿ ಮಾಡಿದ್ದೆ ಸಿ ಫಸ್ಟ್ ಹೇಳಬೇಕಂದ್ರೆ ನಾನು ಏರ್ ಹೋಸ್ಟರ್ಸ್ ಆಗಿದೆ ಓಕೆ ಫಿಫ್ಟೀನ್ ಇಯರ್ಸ್ ಹೈಟ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಹಾಂ ಸೊ ನಾನು ಏರ್ ಹೋಸ್ಟರ್ಸ್ ಆಗಿ ನನ್ಗೆ ಆ ಫೀಲ್ಡಿಂದ ನಾನು ಎಂಟ್ರಿ ಕೊಟ್ಟವಳು ಒಂದು ಟೂ ಇಯರ್ಸ್ ವರ್ಕ್ ಮಾಡಿದೆ ಆಮೇಲೆ ಮದುವೆಗೋಸ್ಕರ ನಾನು ಅದು ಜಾಬ್ ಕ್ವಿಟ್ ಮಾಡಬೇಕಾಯ್ತು ಓಕೆ ಆಮೇಲೆ ಮದುವೆ ನಾನು ಒಂದು ಕಂಪ್ನಿಲಿ ಐ ಟಿ ಇಲ್ಲಿ ಟೆನ್ ಇಯರ್ಸ್ ವರ್ಕ್ ಮಾಡಿದೆ ಬಟ್ ನಾನು ನೈನ್ ಟು ಸಿಕ್ಸ್ ಜಾಬ್ ನಂದಲ್ಲ ಅಂತ ನನಗೆ ಯಾವಾಗಲೂ ಅನ್ನಿಸ್ತಿದ್ದು ಇದು ಮಾಡೋದಿಲ್ಲ ಇದು ನಂದಲ್ಲ ನಾನೇನೋ ಬೇರೆ ಮಾಡಬೇಕು ನಾನೇನೋ ಮಾಡಬೇಕು ಸೊ ಆ ಟೈಮಲ್ಲಿ ನನಗೆ ಸ್ಪಿರಿಚುವಲ್ ಹೀಲಿಂಗ್ ಸ್ಟಾರ್ಟ್ ಮಾಡ್ಕೊಂಡೆ ಅಂದರೆ ನಮಗೆ ಗುರು ಸಿಕ್ಕಿದ್ರು ಆಗ ಅವ್ರದ್ದು ಮೂಲಕ ನಾನು ಸ್ಪಿ ಕಲಿತಾ ಬಂದೆ ಆಗ ಫ್ಯಾಷನ್ನು ಏನಾದ್ರು ಒಂದು ಮಾಡಬೇಕು ಅನ್ನೋದೆಲ್ಲ ಶುರುವಾಯಿತು ನಾನು ಯಾವಾಗ ನಾನು ಸೆಕೆಂಡ್ ಮೆಟರ್ನಿಟಿ ಲೀವಲ್ಲಿದ್ದೆ ಆಗಿಂದ ನಂದು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಸೊ ನಂದು ಹಾಗೆ ಹೇಳ್ದಂಗೆ ನಂದು ಪಾರ್ಲರ್ ಕೂಡ ಇದೆ ಎಲ್ಲ ಒಟ್ಟು ಮ್ಯಾನೇಜ್ ಮಾಡಿ ಈಗ ನನಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಷ್ಟು ಖುಷಿಯಾಯಿತು ನಿಮ್ಮ ಹತ್ರ ಮಾತಾಡಿ ನೋಡಿ ವೀಕ್ಷಕರೇ ನೀವು ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿ ತೋರಿಸ್ಬೋದು ನಿಮ್ಮಲ್ಲಿರೋ ಟ್ಯಾಲೆಂಟನ್ನ ಹೊರಗೆ ತೋರಿಸ್ಬೋದು ಮತ್ತು ಅಷ್ಟು ಅಲ್ಲ ಈ ಅಡುಗೆಗಳು ಇಲ್ಲಿಗೆ ಸ್ಟಾಪ್ ಆಗಬಾರ್ದು ಮುಂದಿನ ಜನ್ರೇಷನ್ನು ಕಲಿಬೇಕು ಅನ್ನೋದು ಒಂದೇ ನಮ್ಮ ಖಾನಾವಳಿಯ ಉದ್ದೇಶ ಸೊ ನಿತ್ಯರವರು ಇಷ್ಟೊಳ್ಳೆ ಅಡುಗೆ ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದೀರಾ ಖುಷಿ ಆಗ್ತಾ ಇದೆ ಇದನ್ನು ನಾನು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ವಿಭೂತಿ ಹಚ್ಕೊಂಬಿಡೋಣ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ಎಲ್ಲಾನು ಆಹಾರನ ಪ್ರಸಾದದ ಥರನೇ ಸ್ವೀಕರಿಸಬೇಕಾಗುತ್ತದೆ ಸೊ ಓಕೆ ನೆಚ್ಚಿನ ನಮ್ಮ ಶಿವಮೊಗ್ಗ ಕಡೆ ಸ್ಪೆಷಲ್ಲು ಟ್ರೈ ಮಾಡಿ ತೊಳಿ ನೋಡೋಕ್ಕೂ ಖುಷಿ ಆಗ್ತಾ ಇದೆ ಬಿಸಿ ಬಿಸಿ ಇದೆ ಜೋಗ್ಲು ಮಳೆಗಾಲ ಚಳಿಗಾಲದಲ್ಲಿ ಸಂಜೆ ಹೊತ್ತು ಕಾಫಿಗೂ ತಿನ್ಬೋದು ಅಷ್ಟು ಚೆನ್ನಾಗಿ ಅನ್ಸತ್ತಲ್ವ ಇದು ಸಾಸ್ ಜೊತೆ ತೊಗೊಳ್ಳ ನಿಜವಾಗಲೂ ಸಮಥಿಂಗ್ ನಾನು ತುಂಬ ಅಡುಗೆಗಳನ್ನ ಟೇಸ್ಟ್ ಮಾಡಿದ್ದೀನಿ ಈ ಟೇಸ್ಟು ಸಮ್ಥಿಂಗ್ ಡಿಫ್ರೆಂಟ್ ಆಗಿದೆ ಹೌದು ನಾನು ಮಾಲ ನುಚ್ಚಿನುಂಡೆ ತುಂಬ ಡಿಫ್ರೆಂಟ್ ಆಗಿದೆ ಹೆಲ್ತಿನೂ ಹೌದು ರುಚಿಕರ ಆ ಸಾಸಿಗಂತೂ ಕರೆಕ್ಟ್ ಕಾಂಬಿನೇಷನ್ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇಷ್ಟೊಳ್ಳೆ ಅಡುಗೆ ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಕಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್ ಶರಣು ಶರಣ ಶರಣು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಡೀ ಬಸವ ಚಾನಲ್ಗೆ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳು ನೋಡಿದ್ರಲ್ಲ ವೀಕ್ಷಕರೇ ಇವತ್ತು ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ನಿತ್ಯ ದೀಕ್ಷಿತ್ ಅವರು ಬಂದು ನುಚ್ಚು ನಿಂಡೆ ಮಾಡೋದನ್ನು ತೋರಿಸ್ಕೊಟ್ರು ತುಂಬಾ ಚೆನ್ನಾಗಿತ್ತು ಎಮ್ಮಾಗಿತ್ತು ಬಿಸಿ ಬಿಸಿ ಅದು ಸಾಸ್ ಜೊತೆಗೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಹೆಲ್ತಿನೂ ಹೌದು ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ವಾಹಿನಿ ಇದು ಸಂಸ್ಕಾರದ ಬೆಳಕು ಚರಡು ನುಚ್ಚುನುಂಡೆ ಮಾಡಲು ಬೇಕಾದ ಸಾಮಗ್ರಿಗಳು ನೆನೆಸಿದ ಕಡಲೆಬೇಳೆ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಕರಿಬೇವು ತೆಂಗಿನ ತುರಿ ಹಸಿಮೆಣಸಿನಕಾಯಿ ಶುಂಠಿ ಈರುಳ್ಳಿ ಮತ್ತು ಸಾಸ್ ನುಚ್ಚುನುಂಡೆ ಮಾಡುವ ವಿಧಾನ ಒಂದು ಮಿಕ್ಸಿ ಜಾರಿಗೆ ನೆನೆಸಿದ ಕಡಲೆಬೇಳೆ ಕಾಯಿತುರಿ ಸ್ವಲ್ಪ ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ನುಣ್ಣಗೆ ರುಬ್ಬಬೇಕು ಮತ್ತು ಇನ್ನೊಂದು ಜಾರಿಗೆ ಹಸಿಮೆಣಸಿನಕಾಯಿ ಶುಂಠಿ ಕೊತ್ತಂಬರಿ ಸೊಪ್ಪು ಕರಿಬೇವು ಹಾಕಿ ತರಿತರಿಯಾಗಿ ರುಬ್ಬಬೇಕು ನಂತರ ರುಬ್ಬಿದ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ಹೆಚ್ಚಿದ ಈರುಳ್ಳಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು ನಂತರ ಐದು ನಿಮಿಷ ನೆನೆಯಲು ಬಿಡಿ ಒಂದು ಇಡ್ಲಿ ಪಾತ್ರೆ ತೆಗೆದುಕೊಂಡು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ ಅದರೊಳಗೆ ತಯಾರು ಮಾಡಿದ ಮಿಶ್ರಣವನ್ನು ಉಂಡೆ ಆಕಾರದಲ್ಲಿ ಮಾಡಿ ಹಬೆಯಲ್ಲಿ ಬೇಯಿಸಿದರೆ ಬಿಸಿ ಬಿಸಿಯಾದ ನುಚ್ಚಿನುಂಡೆ ಸಾಸ್ ಜೊತೆ ಸವಿಯಲು ಸಿದ್ಧ